ಸಾಬೂನಿನ ಸ್ವಚ್ಛಕಾರಕ ಪ್ರವೃತ್ತಿಯನ್ನು ಈ ಪ್ರಾತ್ಯಕ್ಷಿಕೆ ಮೂಲಕ ಮಾಡಿ ನೋಡೋಣ. ಇದಕ್ಕೆ ಬೇಕಾಗಿರುವ ಪರಿಕರಗಳಂದರೆ ಪ್ರಣಾಳ, ಪ್ರಣಾಳದ ಸ್ಟ್ಯಾಂಡ್ ಹಾಗೂ ಬೀಕರಲ್ಲಿ ತಗೊಂಡಿರುವ ಸಾಮಾನ್ಯ ನೀರು, ಎಣ್ಣೆ ಹಾಗೂ ಸಾಬೂನಿನ ದ್ರಾವಣ. ಈಗ ಮೊದಲು ಪ್ರಣಾಳ ಸಮ ಪ್ರಮಾಣದ ನೀರನ್ನು ತಗೊಳ್ಳೋಣ. ಎರಡು ಪ್ರಣಾಳಗೂ ಕ್ರಮವಾಗಿ ಒಂದೆರಡು ಹನಿ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಈಗ ಈ ರೈಟ್ ಹ್ಯಾಂಡ್, ನನ್ನ ಬಲಗೈ ಬದಿಯಲ್ಲಿರುವ ಪ್ರಣಾಳಕ್ಕೆ ಮಾತ್ರ ಒಂದೆರಡು ಹನಿ ಸಾಬೂನನ್ನು ಸೇರಿಸೋಣ. ಈಗ ಎರಡು ಪ್ರಣಾಳವನ್ನು ನಾನು ಕೈಯಲ್ಲಿ ತೊಗೊಳ್ತಾ ಇದ್ದೀನಿ. ತೊಗೊಂಡು ಹಾಗೆ ಇದನ್ನು ಚೆನ್ನಾಗಿ ಕಲಕ್ತಾ ಇದ್ದೀನಿ. ನಾವು ಕಲಕಿದಾಗ ನೋಡ್ಬೋದಿಲ್ಲಿ ಎಣ್ಣೆ ನಮಗೆ ಗೊತ್ತಿದೆ ನೀರಲ್ಲಿ ಅದು ಬೆರೆಯೋದಿಲ್ಲ. ಹಾಗೆ ಇಲ್ಲಿ ಎಣ್ಣೆಯುಕ್ತ ಕೊಳೆಯನ್ನು ನಾವು ವೀಕ್ಷಣೆ ಮಾಡ್ಬೋದು. ಹಾಗೆ ನನ್ನ ರೈಟ್ ಹ್ಯಾಂಡ್ ಸೈಡಲ್ಲಿ ನಾನೇನು ಸಾಬೂನನ್ನು ಹಾಕಿದೆ, ಒಳ್ಳೆ ನೊರೆಯನ್ನು ಇದು ಉಂಟು ಮಾಡಿದೆ. ಸಾಬೂನಿನಲ್ಲಿ ಎರಡು ತುದಿಗಳಿರುತ್ತೆ, ಒಂದು ಅಯಾನಿಕ್ ತುದಿ ಹಾಗೂ ಮತ್ತೊಂದು ಕಾರ್ಬನ್ ಸರಪಳಿಯ ತುದಿ. ಅಯಾನಿಕ್ ತುದಿ ಜಲ ಆಕರ್ಷಕ, ಅಂದರೆ ನೀರನ್ನು ಆಕರ್ಷಣೆ ಮಾಡುತ್ತೆ. ಕಾರ್ಬನ್ ಸರಪಳಿಯ ತುದಿ ಜಲ ವಿಕರ್ಷಕ. ಈ ಜಲ ಆಕರ್ಷಕ ತುದಿಯು ನೀರನ್ನು ತನ್ನೆಡೆ ಆಕರ್ಷಿಸಿಕೊಂಡ್ರೆ, ಹಾಗೆ ಈ ಜಲ ವಿಕರ್ಷಕ ಕಾರ್ಬನ್ ಸರಪಳಿಯ ತುದಿಯು ಕೊಳೆ ಅಥವಾ ಎಣ್ಣೆಯನ್ನು ತನ್ನೆಡೆ ಆಕರ್ಷಿಸಿಕೊಳ್ಳುತ್ತೆ. ಸಾಮಾನ್ಯವಾಗಿ ಈ ಕೊಳೆ ಜಿಡ್ಡುಯುಕ್ತವಾಗಿರೋದು ನಾವು ನೋಡಿದ್ದೀವಿ.
ಹೀಗೆ ಇವೆರಡು ತುದಿಗಳಲ್ಲಿ ನೀರು ಹಾಗೂ ಕೊಳೆ ಅಥವಾ ಎಣ್ಣೆಯುಕ್ತ ಜಿಡ್ಡನ್ನು ತನ್ನೆಡೆ ಆಕರ್ಷಿಸಿಕೊಂಡು ಸಾಬೂನು ಮೀಸೆಲ್ಗಳು ಅನ್ನುವ ರಚನೆಯನ್ನು ಉಂಟು ಮಾಡುತ್ತೆ. ನಮಗಾಗಲೇ ಗೊತ್ತಿರೋ ಹಾಗೆ ಸಾಬೂನುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣ ಆಗಿದೆ. ಅಯಾನಿಕ್ ತುದಿಯೆಡೆ ನೀರು ಹಾಗೆ ಕಾರ್ಬನ್ ಸರಪಳಿ ಅಥವಾ ಹೈಡ್ರೋಕಾರ್ಬನ್ ತುದಿಯೊಡೆ ಕೊಳೆ ಇರೋದು ನಮಗೆ ಈಗ ತಿಳಿದು ಬಂದಿದೆ. ಹೀಗೆ ಬಟ್ಟೆಯನ್ನು ಸ್ವಚ್ಛಕಾರಕ ಮಾಡಿದಾಗ ನೀರಲ್ಲಿ ಅದು ಒಂದು ರೀತಿಯ ಎಮಲ್ಷನನ್ನು ಉಂಟು ಮಾಡಿ ಮೀಸೆಲ್ನೊಂದಿಗೆ ಕೊಳೆಯುಕ್ತ ಜಿಡ್ಡನ್ನು ನಿವಾರಣೆ ಮಾಡೋದಕ್ಕೆ ಸಾಬೂನು ಸಹಾಯ ಮಾಡುತ್ತೆ. ಹೀಗೆ ನಮ್ಮ ಬಟ್ಟೆಯನ್ನು ಇದು ಸ್ವಚ್ಛ ಮಾಡುತ್ತೆ ಹಾಗೂ ಸ್ವಚ್ಛವಾಗಿರುವ ಬಟ್ಟೆಯನ್ನು ಧರಿಸೋದಕ್ಕೂ ಸಹ ನಮಗೆ ಒಂದು ರೀತಿಯ ಆಹ್ಲಾದವನ್ನು ನೀಡುತ್ತೆ. ಈ ಪ್ರಾತ್ಯಕ್ಷತೆ ಮೂಲಕ ನಮಗೆ ಸಾಬೂನು ಸ್ವಚ್ಛಕಾರ ವಸ್ತುವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ.